ನಮಸ್ಕಾರ ವೀಕ್ಷಕರೇ, ಜೀವನದ ಕೆಲವು ಮಹತ್ವದ ವಿಷಯಗಳನ್ನು, ಆಧ್ಯಾತ್ಮಿಕ ಕೆಲವು ವಿಚಾರಗಳನ್ನು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಸಾಗಬೇಕು ಬದುಕಿನ ಬಂಡಿ ನಿರಂತರ, ಇರಬೇಕು ನಿನ್ನಲ್ಲಿ ನಂಬಿಕೆ ಜೀವನ ಪರ್ಯಂತರ. ಇರಬಾರ್ದು ತಮ್ಮ ಭೇದ ಭಾವ ನಿನ್ನ ಅಂತರ, ಸರಿಯಾಗಿ ನಡೆದುಕೋ ಸಮಾಜ ಮಧ್ಯಂತರ. ಇದುವೇ ಜೀವನ ಜನರ ಪರಂಪರ, ಬದುಕುಳಬೇಕು ನಿನ್ನ ನೆನಪು ಜನ್ಮ ಜನ್ಮಾಂತರ. ಮುರಿದು ಬೀಳಬಾರದು ಸಂಸಾರ ಅವಾಂತರ, ಸರಿಯಾದ ದಾರಿಯಲ್ಲಿದ್ದರೆ ಸಂಸಾರ ಗಂಡಾಂತರ. ಇಲ್ಲಿ ನಾವಿರುವ ಸಮಾಜದಲ್ಲಿ ಕೆಲವು ಜನರು ಬೇರೊಬ್ಬರ ತಪ್ಪುಗಳೇ ಹುಡುಕುತ್ತಾರೆ, ಬೇರೆಯವರ ಕೊರತೆಗಳನ್ನು ನೋಡಿ ಮನಸ್ಸಿನಲ್ಲಿ ಸಂತೋಷ ಪಡುತ್ತಾರೆ. ಕಷ್ಟಗಳಿಗೆ ಸಹಾಯ ಮಾಡುವ ಮನಸ್ಸು ಅವರಲ್ಲಿರುವುದಿಲ್ಲ. ಅಂದರೆ ಈ ಸ್ವಾರ್ಥದ ಪ್ರಪಂಚದಲ್ಲಿ ಒಳ್ಳೆಯವರಿಗಿಂತ ಕೆಟ್ಟವರೇ ಹೆಚ್ಚು, ಒಳ್ಳೆಯದಕ್ಕಿಂತ ಕೆಟ್ಟದಕ್ಕೆ ಹೆಚ್ಚು ಬೆಲೆ ಕೊಡ್ತಾರೆ. ಒಂದು ಚಿಕ್ಕದಾದ ಒಂದು ಸಣ್ಣ ಕಥೆಯ ಒಂದು ಉದಾಹರಣೆಯೊಂದಿಗೆ ಇಲ್ಲಿ ಒಂದು ವಿಚಾರ ಹೇಳಿದ್ದೇನೆ. ಒಬ್ಬ ಮನುಷ್ಯನು ಒಂದು ಕಪ್ಪಾದ ಹಕ್ಕಿ ಹತ್ತಿರ ಹೋಗಿ ಹೇಳಿದ, ಏ ಹಕ್ಕಿಯೇ, ನೀನು ಕಪ್ಪಾಗಿ ಇರದಿದ್ದರೆ ನೀನು ಎಷ್ಟೊಂದು ಸುಂದರವಾಗಿ ಕಾಣುತ್ತಿದ್ದಿ ಎಂದು ಹೇಳಿದ. ಹಾಗೆ ಸಮುದ್ರಕ್ಕೆ ಹೋಗಿ, ಲೇ ಸಮುದ್ರವೇ, ನಿನ್ನ ನೀರಲ್ಲಿ ಉಪ್ಪೇ ಇರಲಿಲ್ಲ ಅಂದರೆ ಎಷ್ಟೊಂದು ಚೆನ್ನಾಗಿರುತ್ತಿತ್ತು ಎಂದು ಹೇಳಿದ. ಹಾಗೆ ಒಂದು ಗುಲಾಬಿ ಹೂವಿನ ಗಿಡದ ಹತ್ತಿರ ಹೋಗಿ, ನಿನ್ನ ಹತ್ತಿರ ಮುಳ್ಳೇ ಇರದಿದ್ದರೆ ಎಷ್ಟೊಂದು ಚೆನ್ನಾಗಿರುತ್ತಿತ್ತು ಎಂದು ಹೇಳಿದ. ಅರೆ ಮಾನವನೇ, ನಿನ್ನಲ್ಲಿ ಬೇರೆಯವರ ಕುಂದುಕೊರತೆಯನ್ನು ಹುಡುಕುವ ಗುಣ ಇರದಿದ್ದರೆ ನೀನು ಎಷ್ಟೊಂದು ಚೆನ್ನಾಗಿರುತ್ತಿದ್ದಿ. ನಿನ್ನ ತಪ್ಪುಗಳನ್ನು ನೀನೇ ಸರಿಪಡಿಸಿಕೋ ಸಾಕು, ಬೇರೆಯವರ ಬಗ್ಗೆ ನಿನಗ್ಯಾಕೆ ಚಿಂತೆ?
ಮನುಷ್ಯ ತನ್ನ ಸಂಸಾರದ ಸಲುವಾಗಿ ಏನೆಲ್ಲ ಮಾಡಬೇಕಾಗುತ್ತದೆ. ಬದುಕು ಒಂದು ಮಾಯೆ. ಈ ಮಾಯಾಲೋಕದಲ್ಲಿ ವ್ಯಕ್ತಿಯು ಸಂಸಾರದ ಸಲುವಾಗಿ ದುಡಿದು ದುಡಿದು ಕೂಡಿಡುತ್ತಾನೆ. ಮನುಷ್ಯನು ಮೊದಲು ಗಳಿಸುವುದಕ್ಕೆ ಹೋರಾಟ, ಗಳಿಸಿದ ಮೇಲೆ ಉಳಿಸುವುದಕ್ಕೆ ಹೋರಾಟ, ಉಳಿಸಿದ ಮೇಲೆ ನೆಮ್ಮದಿಯ ಹುಡುಕಾಟ, ಕೊನೆಗೆ ಗಳಿಸಿದೆಲ್ಲ ಯಾರಿಗೂ ಬಿಟ್ಟು ನಾಲ್ಕು ಹೆಗಲ ಮೇಲೆ ಜನರ, ನಾಲ್ಕು ಜನರ ಹೆಗಲ ಮೇಲೆ ಊಟ. ಹೇಗಿದೆ ಈ ಪ್ರಪಂಚ? ನಮ್ಮ ಜೀವನದಲ್ಲಿ ಸಮಯ, ಸಂಬಂಧ ಮತ್ತು ಆರೋಗ್ಯ, ಈ ಮೂರರ ಬೆಲೆ ನಾವು ಕಳೆದುಕೊಂಡಾಗಲೇ ಗೊತ್ತಾಗುವುದು. ಅದಕ್ಕಾಗಿ ಜೀವನದಲ್ಲಿ ಇವುಗಳನ್ನು ಯಾವುದೇ ಕಾರಣಕ್ಕೂ ಇವುಗಳನ್ನು ಯಾವತ್ತೂ ಕಳೆದುಕೊಳ್ಳಬಾರದು. ಜೀವನದಲ್ಲಿ ನನ್ನದು ಅಂತ ಮನಸ್ಫೂರ್ತಿಯಾಗಿ ಸ್ವೀಕರಿಸಿದ ಮೇಲೆ ಬದುಕಿನಲ್ಲಿ ಅದು ಎಷ್ಟೇ ಕಷ್ಟಗಳು ಬಂದರೂ ಸರಿ, ಆ ಸಂಬಂಧವನ್ನು ಯಾವತ್ತೂ ಕೈ ಬಿಡಬಾರದು. ಅದು ಗಂಡ ಹೆಂಡತಿಯಾಗಿರ್ಬೋದು, ಅಥವಾ ಸ್ನೇಹವಾಗಿರ್ಬೋದು, ಅಥವಾ ಪ್ರೀತಿಯಾಗಿರ್ಬೋದು. ನಮ್ಮ ಜೀವನದಲ್ಲಿ ಕೋಟಿ ಕೋಟಿ ಹಣ ಇಲ್ಲದಿದ್ದರೂ ನಮ್ಮ ಜೀವನ ಸಾಗುತ್ತದೆ. ಒಂದು ದಿನದ ಊಟ ಇಲ್ಲದಿದ್ದರೂ ಜೀವನ ಸಾಗುತ್ತದೆ. ಇರುವುದಕ್ಕೆ ಮನೆ ಇಲ್ಲದಿದ್ದರೂ ಜೀವನ ಸಾಗುತ್ತದೆ. ಆಸ್ತಿ ಅಂತಸ್ತು ಇಲ್ಲದಿದ್ದರೂ ಜೀವನ ಸಾಗುತ್ತದೆ. ಆದರೆ ಜೀವನದಲ್ಲಿ ಮನಸ್ಸಿಗೆ ನೆಮ್ಮದಿ ಇಲ್ಲದಿದ್ದರೆ ಜೀವನ ಸಾಗಿಸಲು ಸಾಧ್ಯವಿಲ್ಲ. ಅರಿತು ನಡೆದರೆ ಜೀವನ ಸ್ವರ್ಗ, ಮರೆತು ನಡೆದರೆ ಜೀವನ ನರಕ. ಕೆಲವರಿಗೆ ಜೀವನದಲ್ಲಿ ಬರೀ ಸುಳ್ಳು ಹೇಳುವುದನ್ನು ಮತ್ತು ನಾಟಕ ಆಡುವುದನ್ನು ಕರಗತ ಮಾಡಿಕೊಂಡಿರ್ತಾರೆ. ಅಂಥ ಜನಗಳಿಗೆ ಕಳೆದುಕೊಂಡ ವಸ್ತುವಾಗಲಿ ಮತ್ತು ವ್ಯಕ್ತಿಯಾಗಲಿ ಅವುಗಳ ಬೆಲೆ ಗೊತ್ತಾಗೋದಿಲ್ಲ. ಏಕೆಂದರೆ ಸಂಬಂಧ ಮತ್ತು ವಸ್ತುಗಳ ಮೇಲೆ ಅವರು ತೋರಿಸುವ ಒಲವು ಕೂಡ ನಾಟಕವೇ ಆಗಿರುತ್ತದೆ. ಈ ಸಮಾಜದಲ್ಲಿ ನಿಸರ್ಗದ ಮಡಿಲಿನಲ್ಲಿ ವಾಸಿಸುತ್ತಿರುವ ನಾವು, ಗಾಳಿಯು ಯಾವುದೇ ಭೇದವಿಲ್ಲದೆ ಸುಗಂಧವೋ ಅಥವಾ ದುರ್ಗಂಧವೋ ಹೊತ್ತು ತರುತ್ತದೆ. ಇಲ್ಲಿ ಯಾವ ಅರಮನೆಯಾಗಲಿ, ಯಾವ ಗುಡಿಸಲೇ ಆಗಲಿ ಬೆಳಕು ಬರುವುದಿಲ್ಲವೇ? ರವಿಕಿರಣ ಬಡವನಿರಲಿ ಶ್ರೀಮಂತನಿರಲಿ ಒದ್ದೆ ಮಾಡುವುದಿಲ್ಲವೇ ಮಳೆಯು? ಪುಣ್ಯವಂತನೋ ಅಥವಾ ಪಾಪಿಷ್ಠನೋ ಹೊತ್ತು ನಿಂತಿಲ್ಲವೇ ಈ ಧರಣಿ ಇಲ್ಲಿ? ಒಳ್ಳೆಯವರು ಕೆಟ್ಟವರು ನಿನಗೇಕೆ ಬೇಕು ಮನವೇ? ಸಲ್ಲದ ಚಿಂತೆ ನಿನ್ನ ನೀ ಅರಿತು ಬಾಳಿದರೆ ಸಾಕು, ಇದುವೇ ಜೀವನ. ನಾವಿರುವ ಈ ಸಮಾಜದಲ್ಲಿ ನಮ್ಮ ಬದುಕಿನಲ್ಲಿ ನಂಬಿಕೆ, ವಿಶ್ವಾಸ ಇದು ನಮ್ಮ ಜೀವನದ ಮೂಲಸೆಲೆ. ನಂಬಿಕೆಗಿಂತ ಮಿಗಿಲಾದ ಭರವಸೆ ಮತ್ತೊಂದಿಲ್ಲ. ದೇವರ ಗುಡಿಯಲ್ಲಿ ಇರುವ ವಿಗ್ರಹವು ಅದು ಕಲ್ಲಿನದೇ ಆಗಿರ್ಬೋದು, ಆದರೆ ಅದರಲ್ಲಿ ದೇವರನ್ನು ಕಾಣುವ ಮನಸ್ಸು ಕಲ್ಲಾಗಿರಲು ಸಾಧ್ಯವೇ ಇಲ್ಲ. ನಾವಿರುವ ಈ ಭೂಮಿಯ ಮೇಲೆ ಈ ಮನುಷ್ಯನಿಗಿಂತಲೂ ಪ್ರಾಣಿ ಪಕ್ಷಿಗಳೇ ಹಾಯಾಗಿ ಜೀವಿಸುತ್ತವೆ. ಏಕೆಂದರೆ ಅವುಗಳಿಗೆ ಯಾವ ಸಂಸಾರದ ಒತ್ತಡಗಳು ಇರುವುದಿಲ್ಲ. ಅವುಗಳಿಗೆ ಎತ್ತಿಡಬೇಕು, ಮುಚ್ಚಿಡಬೇಕು, ಬಿಚ್ಚಿಡಬೇಕು, ಕೂಡಿಡಬೇಕು ಎಂಬ ಭಾವನೆಯೇ ಇರುವುದಿಲ್ಲ. ಇಲ್ಲಿ ಸಾಕು ಎನ್ನದ ಪ್ರಾಣಿ ಎಂದರೆ ಈ ಮನುಷ್ಯ ಪ್ರಾಣಿ. ಅದರಿಂದಲೇ ಅವನಿಗೆ ಜೀವನದಲ್ಲಿ ನೆಮ್ಮದಿ ಎಂಬುದೇ ಇಲ್ಲ. ಹೆಣ್ಣಿನ ಜೀವನವು ಬಾಳೆಗಿಡದ ಎಲೆಯ ಥರ. ಆ ಎಲೆಯು ಮುಳ್ಳಿನ ಮೇಲೆ ಬಿದ್ದರೂ ಮತ್ತು ಮುಳ್ಳು ಎಲೆಯ ಮೇಲೆ ಬಿದ್ದರೂ ಗಾಯ ಆಗೋದು ಎಲೆಗೆ ಮಾತ್ರ. ಹಾಗೆ ಹೆಣ್ಣಿಗೂ ಕೂಡ ಯಾವ ಕಡೆ ಬಂದರೂ ನೋವು ಅನುಭವಿಸುವುದು ಹೆಣ್ಣೆ. ನಾವು ಬದುಕುತ್ತಿರುವ ಈ ಸಮಾಜದಲ್ಲಿ, ಸಂಸಾರದಲ್ಲಿ ಹೆಣ್ಣಿಗೆ ಕೋಪ ಎನ್ನುವುದು ಗಾಳಿ ಥರ ಇರಬೇಕು. ಇಲ್ಲಿ ಗಾಳಿಯು ಯಾರ ಕಣ್ಣಿಗೂ ಕಾಣಿಸೋದಿಲ್ಲ. ಮತ್ತು ಪ್ರೀತಿಯು ಬೆಟ್ಟದ ಥರ ಇರಬೇಕು. ಯಾರೇ ಎಷ್ಟು ತುಳಿದರೂ ಸವೆಯಲಾರದು. ಇದೇ ಹೆಣ್ಣಿನಲ್ಲಿ ಇರಬೇಕಾದ ಗುಣ. ಮಾತೇ ಮುತ್ತು, ಮಾತೇ ಮೃತ್ತು. ಮಾತು ಆಡಿದರೆ ಹೋಯಿತು, ಮುತ್ತು ಹೊಡೆದರೆ ಹೋಯಿತು. ಇಲ್ಲಿ ಅಮೂಲ್ಯವಾದ ಮಾತನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳಬೇಕು. ಆಡಿದ ಮಾತು, ಹೊಡೆದ ಮುತ್ತು ಯಾವತ್ತೂ ಹಿಂತಿರುಗಿ ಬರೋದಿಲ್ಲ. ನಾವು ಆಡುವ ಮಾತು ಬೇರೊಬ್ಬರ ಮನಸ್ಸಿನನ್ನು ಹಾಳು ಮಾಡುತ್ತದೆ. ಇಂಥ ಮಾತುಗಳಿಂದ ಜನರ ನಡುವೆ, ಕುಟುಂಬ, ಊರ, ದೇಶಗಳ ನಡುವಿನ ಹೋರಾಟಕ್ಕೆ ಕಾರಣವಾಗಬಹುದು. ಭಕ್ತಿ ಭಂಡಾರಿ ಬಸವಣ್ಣನವರು, ಜಗಜ್ಯೋತಿ ಬಸವಣ್ಣನವರು ಹೇಳಿದ, ನುಡಿದರೆ ಮುತ್ತಿನ ಹಾರದಂತೆ ಇರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತೆ ಇರಬೇಕು, ನುಡಿದರೆ ಸ್ಫಟಿಕದ ಸಲಕೆಯಂತೆ ಇರಬೇಕು. ಅಂದರೆ ನಮ್ಮ ಮಾತು ಇತರರಿಗೆ ನೋವುಂಟು ಮಾಡದಂತೆ ಹಿತಮಿತ ಮೃದುವಾಗಿರಬೇಕು ಅಷ್ಟೆ.
ಇಲ್ಲಿ ಪ್ರಾಣಿಗಳಿದ್ದಷ್ಟು ನಿಯತ್ತು ಈ ಮನುಷ್ಯ ಪ್ರಾಣಿಗೆ ಇಲ್ಲ. ಪ್ರಾಣಿಗಳಲ್ಲಿ, ಪಕ್ಷಿ ಪಕ್ಷಿಗಳಲ್ಲಿ ಯಾವ ಭೇದ ಭಾವ ಕಾಣದೆ ಇಲ್ಲಿ ಮನುಷ್ಯನಲ್ಲಿ ಯಾರೇ ನಿಯತ್ತಿಲ್ಲ, ಯಾರ ಹತ್ತಿರ ನಿಯತ್ತಿಲ್ಲ. ಅರಿತು ಬಾಳುವ ಭಾವನೆ, ಹೊಂದಿಕೊಂಡು ಹೋಗುವ ಗುಣ ಯಾವುದೂ ಇಲ್ಲ. ಮನುಷ್ಯನಿಗೆ ಜೀವನದಲ್ಲಿ ಆಸೆಗೆ ಕೊನೆ ಇಲ್ಲ. ಮನುಷ್ಯಗಿಂತ ಪ್ರಾಣಿ ಪಕ್ಷಿಗಳೇ ಗ್ರೇಟ್ ಎಂದರೆ, ಏಕೆಂದರೆ ಇವುಗಳಲ್ಲಿ ಮುಚ್ಚಿಡಬೇಕು, ಬಿಚ್ಚಿಡಬೇಕು, ಕೂಡಿಡಬೇಕು, ತೆಗೆದಿಡಬೇಕು ಎಂಬ ವಿಚಾರವೇ ಇಲ್ಲ. ಧನ್ಯವಾದಗಳು. ಈ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.